ರಾಜ್ಯದಲ್ಲಿ ದಕ್ಷ ಹಾಗೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ I P S ಅಧಿಕಾರಿಗಳಲ್ಲಿ ಒಬ್ಬರಾದಂಥ ಕಮಲ್ ಪಂತ್ ಅವರು ಇವತ್ತು ಸೇವೆಯಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ಸೊ ಸುಮಾರು ಮೂವತ್ತ್ನಾಲ್ಕು ವರ್ಷಗಳ ಕಾಲ ಕರ್ನಾಟಕ ಪೊಲೀಸ್ನಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಸೊ ಇವತ್ತು ಅವರು ಏನು ನಿವೃತ್ತಿ ಆಗ್ತಾ ಇದ್ದಾರೆ. ಸೊ ಬಿ ಟಿ ವಿ ಜೊತೆ ಮಾತನಾಡೋಕ್ಕೆ ಆ, ಕಮಲ್ ಪಂತ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೂವತ್ತ್ನಾಲ್ಕು ವರ್ಷಗಳು ಆ, ಕರ್ನಾಟಕ ಪೊಲೀಸರಲ್ಲಿ ಸೇವೆ ಸಲ್ಲಿಸಿದ್ದೀರಾ, ಏನು ಅನಿಸ್ತದೆ ಸರ್ ಇವತ್ತು ನಿವೃತ್ತಿ ಆಗ್ತಾ ಇದ್ದೀರಾ?
ನಿಮಗೆ ನಿಮ್ಮೆಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಇದು ನಿವೃತ್ತಿ ಆಗೋ ಸಹಜ, ಯಾಕಂದರೆ ನಮ್ಮದು ಸೇವೆದು ಒಂದು ಅವಧಿ ಇದೆ, ಅದು ಸ- ಪೂರ್ಣ ಆಯಿತು, ಹೊರಗೆ ಹೋಗಬೇಕಾಗತ್ತೆ. ಹೌದು, ಆದರೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಗಿದೆ ಅಂದರೆ, ನಾವೊಮ್ಮೆ ಪೊಲೀಸ್ ಮ್ಯಾನ್ ಆಗಿಬಿಟ್ರೆ ಹಗಲು ರಾತ್ರಿ ಟ್ವೆಂಟಿ ಫೋರ್ ಬೈ ಸೆವೆನ್ ನಾವು ಪೊಲೀಸ್ ಆಫೀಸರ್ನೇ. ಸೊ ಅದರಿಂದ ನೀವು ಎಲ್ಲಿದ್ದರೆ ಪೊಲೀಸ್ ಆಫೀಸರ್ ಆಗಿರ್ತೀರಿ, ಮಲಗುವಾಗ ಇರಲಿ, ಎದ್ದ ಇದು ಆ, ಆಟ ಆಡುವಾಗ, ಬೇರೆ ಯಾವುದು ಅಂದರೆ ಏನು ಕ- ಇವ ಮದುವೆಗೆ ಹೋದಾಗ ಕೂಡ ನಿಮಗೆ ಪೊಲೀಸ್ ಆಫೀಸರನ್ನೇ. ಸೊ ಆ ವ್ಯವಸ್ಥೆಯಿಂದ ಈಗ ಹೊರಗೆ ಹೋಗ್ತಾ ಇದ್ದೀನಿ. ಅದು ಸ್ವಲ್ಪ ನಮಗೆ ಅಂದರು ಅನ್ಸುತ್ತೆ, ಅಂದರೆ ನಾವು ಒಂದು ಕುಟುಂಬದಿಂದ ಹೊರಗೆ ಹೋಗ್ತಾ ಇದ್ದೀವಿ ಅಂತ ಆ ಥರ ಫೀಲಿಂಗ್ ಬರ್ತಾ ಇದೆ.
ಸರ್, ಇನ್ನು ಆ, ರಾಜ್ಯದಲ್ಲಿ ಸುಮಾರು ಮೂವತ್ತ್ನಾಲ್ಕು ವರ್ಷ ಕೆಲಸ ಮಾಡಿದ್ದೀರಾ. ಸೊ ಜೊತೆಗೆ ಏನು ಸಿ ಬಿ ಐ ಇರ್ಬೋದು ಮತ್ತು ಲೋಕಾಯುಕ್ತ ಸ್ಪೆಷಲ್ ಕೇಸಸ್ಸನ್ನೆಲ್ಲ ಹ್ಯಾಂಡಲ್ ಮಾಡಿದ್ದೀರಾ. ಸೊ ಆ ಸಂದರ್ಭದಲ್ಲಿ ನಿಮ್ಮ ಒಂದು ಕೆರಿಯರ್ ಯಾವ ರೀತಿ ಇತ್ತು ಸರ್? ಯಾಕಂದರೆ ನೀವು I P S ಆಗಿ ಬಂದಿರ್ತೀರಾ. ಸೊ ಹೊಸ ಹೊಸ ಕೇಸ್ಗಳು ಸಹ ಬಂದಿತ್ತು ನಿಮಗೆ ಆ ಟೈಮಲ್ಲಿ.
ಈಗ ನಾವೆಲ್ಲ ಕಾಲೇಜಿಂದ ಬಂದಿದ್ದೀವಿ. ನಾನು ಜಿಯಾಲಜಿ ಸ್ಟೂಡೆಂಟು, ಇಲ್ಲ ನಾನು ಜಿಯಾಲಜಿಸ್ಟ್ ಆಗಬೇಕಾಗಿತ್ತು. ಇಲ್ಲಿ ಸೆಲೆಕ್ಷನ್ ಆದಮೇಲೆ ಟ್ರೈನಿಂಗ್ ಆಯಿತು. ಅಲ್ಲಿ ಏನಾಗಿದೆ, ನಮ್ಮ ಟ್ರೈನಿಂಗ್ ಭಾಳ ಚೆನ್ನಾಗಿರ್ತದೆ. ಸೊ ಟ್ರೈನಿಂಗಲ್ಲಿ ನಮಗೆ ಪೂರ್ತಿ ಆ ಥರ ಅವರು ಮೋಲ್ಡ್ ಮಾಡಿ ಸಂಪೂರ್ಣವಾಗಿ ನಾವು ಏನು ಅಲ್ಲಿಂದ ಬಂದಿರ್ತೀವಿ ಅದನ್ನು ತಿದ್ದುಪಡಿ ಮಾಡಿ, ಪ- ಅದಕ್ಕೆ ಬದಲಾವಣೆ ಮಾಡಿ ನಮಗೆ ಒಂದು ಪೊಲೀಸ್ ಆಫೀಸರ್ ಮೋಲ್ಡ್ಗೆ ತರ್ತಾರೆ. ಆಮೇಲೆ ನಾವು ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬಂದಾದಮೇಲೆ ನಾನು ಹೇಳ್ ನಿಮಗೆ ಹೇಳಿದ ಹಾಗೆ ಟ್ವೆಂಟಿ ಫೋರ್ ಬೈ ಸೆವೆನ್ ನಾವು ಪೊಲೀಸ್ ಆಫೀಸರ್ ಆಗೋದ್ರಿಂದ ನಾವು ಅದೇ ರೀತಿಯಿಂದ ನಡ್ಕೊಂಡು ಹೋಗೋ ಶುರು ಮಾಡ್ತೀವಿ. ಅದರಿಂದ ಏನಾಗುತ್ತದೆ, ಈ ನೀವೇನು ಹೇಳ್ದಾಗಿಲ್ಲ, completely we become police officer. ಈಗ ಆಯಿತು ವಿಷಯ ಸಿ ಬಿ ಐದು. ಸಿ ಬಿ ಐ ಸ್ಟೇಟ್ ಪೊಲೀಸ್ಗಿಂತ ಬೇರೆ ಕಲ್ಚರ್ ಇದೆ. ಅಂದರೆ ನೀವು ಬಹಳ ಜಾಸ್ತಿ ಎಲ್ಲಿಯೂ ಹೊರಗಡೆ ಮಾತಾಡೋಂಗಿಲ್ಲ. ನೀವು ಮಾತಾಡ್ ನಿಮಗೆ ಮಾತಾಡಲಿಕ್ಕೆ ಯಾವ ಥರದ್ದು ಅಲ್ಲಿ ನಿಮಗೆ ಅಧಿಕಾರ ಇಲ್ಲ. ಅಂದರೆ ನೀವು ಡಿಪಾರ್ಟ್ಮೆಂಟ್ ಮಾಡಬೇಕು, ಮಾತಾಡೋದು ಯಾರಿಗೆ ಇದೆ, ಪಬ್ಲಿಕ್ ಪಿ ಆರ್ ಒ ಮಾಡಬೇಕು, ಮಾತಾಡಬೇಕಾಗುತ್ತದೆ. ಸೊ ಅದ್ರ ಏನಾಗುತ್ತದೆ, ನಾವೆಲ್ಲ ಪೇಪರ್ ವರ್ಕ್ ಜಾಸ್ತಿ ಕಲಿತೀವಿ. ಪೇಪರ್ ವರ್ಕಲ್ಲಿ ಇನ್ವೆಸ್ಟಿಗೇಷನಲ್ಲಿ ಬಹಳ ಪಾರಂಗತ ಆಗ್ತೀವಿ. ಆದರೆ ಈ ಫೀಲ್ಡ್ ವರ್ಕಲ್ಲಿ ಅಂದರೆ ಈ ಇದರ ನಮ್ಮ ಪೊಲೀಸಿಂಗಲ್ಲಿ ಅಲ್ಲಿ ಅಲ್ಲಿ ಯಾವ ಅವಕಾಶ ಇರಲ್ಲ. ಅದು ಬೇರೆ ಅವಶ್ಯಕತೆ ಇದೆ, ಬೇರೆ ರೀತಿಯಿಂದ ಅಂದರೆ ನಮಗೆ ಆ ಥರ ಆ ಥರ ಕಲಿಯೋಕ್ಕೆ, ಆ, ಆ ಥರ ನಿಪುಣರಾಗಲಿಕ್ಕೆ ನಮಗೆ ಸಾಧ್ಯ ಆಗುತ್ತದೆ. ನೀವು ಎಸ್ ಐ ಟಿದು ಒಂದು ವಿಷಯ ಕೇಳಿದಿ, ಅದು ಹೇಳಬೇಕಾದ್ರೆ ಇದು ಎರಡು ಥರದ ಒಂದು ಮಿಕ್ಸ್ ಇತ್ತು. ಒಂದು ಫೀಲ್ಡ್ ಇದು ಅಲ್ಲ, ಲೋಕಲ್ ಕರ್ನಾಟಕದಲ್ಲಿರೋದ್ರಿಂದ ಬೇಸಿಕ್ ಪೊಲೀಸಿಂಗ್ ಕೂಡ ನಮ್ಮದು. ಅಂದರೆ ಲಾಠಿ ಹಿಡ್ಕೊಂಡು ಪೊಲೀಸ್ ಇಡ್ತಾ ಇಲ್ಲ, ರೇಡ್ ಮಾಡೋದು, ಹಿಡ್ಕೊಂಬರೋದು, ಮಾತಾಡೋದು, ಕೇಳೋದು, ಅದು ಅಲ್ಲ, ಇದು ಒಂದು ಇತ್ತು. ಆಮೇಲೆ ಪೇಪರ್ ವರ್ಕ್ ಬಹಳ ಇತ್ತು ಅದರಲ್ಲಿ. ಇಲ್ಲಿ ಸುಪ್ರೀಂ ಕೋರ್ಟ್ವರೆಗೆ ಕೇಸ್ ಹೋಯಿತು, ಆ್ಯಂಟ್ ಹಿಯರಿಂಗ್ ಆಯಿತು. ಸೊ ಅದರಿಂದ ಅದು ಬಹಳ ನಮಗೆ ಈ ಎಲ್ಲ ಹಿಂದಿನ ಬ್ಯಾಕ್ಗ್ರೌಂಡಿಂದ ನಮಗೆ ಒಳ್ಳೆಯ ಅನುಕೂಲ ಆಯಿತು. ಅದಕ್ಕೆ ನಮಗೆ ಒಳ್ಳೆಯ ಫಲ ಕೂಡ ಸಿಕ್ತು ಅಂತ ನಾನು ಹೇಳ್ಬೋದು.
ಸರ್, ಇಡೀ ರಾಜ್ಯದಲ್ಲಿ ಒಂದು ಕಂಡಂಥ ಲೋಕಾಯುಕ್ತ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣದಲ್ಲಿ ಲೋಕಾಯುಕ್ತರ ಮಗನನ್ನು ಸಹ ಅರೆಸ್ಟ್ ಮಾಡ್ತಾರೆ, ಆ ಟೀಮಲ್ಲಿ ಇರ್ತಾರೆ. ಸೊ ಅದು ಕೇಸು ಇವಾಗ ನಡೀತಾ ಇದೆ, ಸುಪ್ರೀಂ ಕೋರ್ಟ್ವರೆಗಿದೆ. ಆ ಟೀಮಲ್ಲಿ ಕೆಲಸ ಮಾಡಿದಾಗ ಏನು ಅನಿಸುತ್ತೆ ಸರ್ ನಮಗೆ?
ನನ್ನ ಜೊತೆ ಭಾಳ ಒಳ್ಳೆಯ ಆಫೀಸರ್ ಇದ್ದರು. ಅಂದರೆ ನಾವೇ ನಮಗೇನೆ ಸರ್ಕಾರದಿಂದ ಇದಕ್ಕೆ ಅವಕಾಶ ಕೊಟ್ಟಿದ್ದರು, ನಿಮಗೆ ಯಾವ ಅಧಿಕಾರಿ ಬೇಕೋ ತಗೊಳ್ಳಿ ಅಂತ. ಸೊ ನಾನು ಒಂದು ಸೋಮೇಂದು ಮುಖರ್ಜಿಯವರೆಗೆ ತೊಗೊಂಡೆ, ಅವರು ನನಗೆ ನಂಬರ್ ಟು ಆಗಿದ್ದರು. ಲಾಬುರಾಮ್ಗೆ ನಾವು ಈಗ ಅವರು I G ಆಗಿದ್ದಾರೆ, ಅವರು I O head I O ಅವ್ರಿಗೆ ಮಾಡಿದ್ದೀವಿ, main I O, chief I O. ಆಮೇಲೆ ಬೇರೆ ಎರಡು ಮೂರು ಜನ ನಮ್ಮ ಹತ್ರ ನಾವು ಆಫೀಸರ್ ತೊಗೊಂಡಿದ್ದೀವಿ. Raghavendra Hegde C V C I ಡಿಯಿಂದ, ಆಮೇಲೆ ಇವರು ನಮ್ಮ ಸೈಮನ್ ಮತ್ತು ಬಾಲರಾಜ್ ಅಂತ ಇದೇ ಮೇನ್ ಟೀಮ್. ಬೇರೆ ಬೇರೆ ಅಧಿಕಾರಿಯವರಿಗೆ ಸಹಾಯ ಮಾಡಿದರು. ಸೊ ಅದರಿಂದ ಈ ಎಲ್ಲ ಒಟ್ಟು ಭಾಳ ಒಳ್ಳೆ ನಮ್ಮದು ಟೀಮ್ ಇತ್ತು. ಅದು ಲೀಗಲ್ ವರ್ಕ್ ಚೆನ್ನಾಗಿ ಆಯಿತು. ಸುಪ್ರೀಂ ಕೋರ್ಟಲ್ಲಿ ನಾವು ಸೀನಿಯರ್ ಲಾ ಕೌನ್ಸಿಲ್, ಭಾಳ ಹಿರಿಯ ಸೀನಿಯರ್ ಕೌನ್ಸಿಲ್ ಲೂಥ್ರಾ ಅಂತ ಒಬ್ಬರು ಇದ್ದಾರೆ, ಅವ್ರಿಗೆ ತೊಗೊಂಡು, ಸಿದ್ಧಾರ್ಥ್ ಲೂಥ್ರಾ ಅಂತ ಅವ್ರಿಗೆ ತೊಗೊಂಡಿದ್ದೀವಿ. ಈ ಹೈಕೋರ್ಟಲ್ಲಿ ಕೊಟ್ಟಿರೋ ಬೇಲನ್ನು ನಾವು ಕೆಲಸ ಮಾಡಿಸಿದ್ದೀವಿ. ಅಂದರೆ ಅವ್ರ ಕೋರ್ಟ್ಗೆ ಅರ್ಥ ಆಯಿತು, ನಮ್ಮೆಲ್ಲ ಚೆನ್ನಾಗಿ ವಾದ ಮಾಡಿದ್ಮೇಲೆ ಅದು ನಮ್ಮ ಪರ ಆಯಿತು. ಇದು ಬಹಳ ರೇಪ್ ಅಪರೂಪ ಆಗಿ ನನಗೆ ಹೇಳಿದಾಗೆ ಬಹುಶಃ ಇದು ವೀರಪ್ಪನ್ ಕೇಸಲ್ಲಿ ಈ ಥರ ಏನು ತಿದ್ದುಪಡಿ ಅವಕಾ ಎದಕ್ಕೆ ಅಕ್ಯೂಸ್ಗೆ ತಿದ್ದುಪಡಿ ಬೇಲ್ ಕ್ಯಾನ್ಸಲ್ ಆಯಿತು. ಅದು ಬಿಟ್ಟರೆ ಬೇರೆ ಯಾವ ಕೇಸಲ್ಲಿ ಆಗಿಲ್ಲ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೊ ಇಷ್ಟು ನಮಗೆ ಯಶ ಬಂತು ಅದರಲ್ಲಿ.
ಸರ್.